ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗ ಮಧು ಮಡಿವಾಳ್ ಮಾತಾಡ್ತಾ ಇರೋದು. ಇವತ್ತು ಈ ವಿಡಿಯೋ ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ, ಸುಮಾರು ಜನ ಸುಮಾರು ಕಡೆಯಿಂದ ನನಗೆ ಫೋನ್ ಮಾಡಿ, ಬ್ರದರ್, ನಮ್ಮ ಕಡೆ ಒಂದು ಎಜುಕೇಟೆಡ್ ಆಗಿರೋವಂಥ ಹುಡುಗ ಇದ್ದಾನೆ, ವರ್ಕಲ್ಲಿದ್ದಾನೆ, ಜಾಬಲ್ಲಿದ್ದಾನೆ, ಹುಡುಗಿ ಮನೆಯವ್ರು ಯಾರಾದರೂ ಸಂಪರ್ಕದಲ್ಲಿದ್ದಾರಾ, ಯಾವುದಾದ್ರೂ ಹುಡುಗಿ ಇದೆಯಾ ನಮ್ಮ ಸಮುದಾಯದವರು ಅಂತ ಕೇಳ್ತಾ ಇದ್ರಿ. ಹುಡುಗಿ ಎಜುಕೇಟೆಡ್ ಆಗಿದೆ, ಹುಡುಗ ಯಾರಾದರೂ ಇದ್ದಾರಾ ಅಂತ ಕೇಳ್ತಾ ಇದ್ರಿ. ಸೊ ಇಷ್ಟು ದಿನ ನಾನು ಅವ್ರಿಗೆಲ್ಲ ಆನ್ಸರ್ ಕೊಡ್ಕೊಂಡ್ ಬರ್ತಾ ಇದ್ದಿದ್ದು ಒಂದೇ, ಅತಿ ಶೀಘ್ರದಲ್ಲೇ ವಧುವರರ ಅನ್ವೇಷಣೆ ಆಗುತ್ತೆ. ಆ ಟೈಮಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ವಿಡಿಯೋ ಮಾಡಾಕ್ತೀನಿ, mmdevaದಲ್ಲಿ ಹಾಕಿರ್ತೀನಿ ನೋಡಿ ಅಂತ. ಸೊ ಅದಕ್ಕೆ ಈಗ ಒಂದು ಕಾರ್ಯಕ್ರಮನ ನಮ್ಮ ರಾಮನಗರ ಜಿಲ್ಲಾ ವತಿಯಿಂದ, ಜಿಲ್ಲಾ ಸಂಘದ ವತಿಯಿಂದ ಕೈಗೆತ್ಕೊಂಡಿದ್ದಾರೆ. ಸೊ ನೀವೆಲ್ಲರೂ ಭಾಗಿಯಾಗಬೇಕು. ವಧುವರರ ಅನ್ವೇಷಣಾ ಕಾರ್ಯಕ್ರಮಕ್ಕೆ ಅರ್ಜಿ ಅಂತ ಈಗೇನು ಆಲ್ರೆಡಿ ಸುಮಾರು ಗ್ರೂಪ್ಗಳಲ್ಲಿ ಹಾಕ್ತಾ ಇದ್ದಾರೆ. ಸೊ ಅರ್ಜಿ ಈ ಥರ ಇರುತ್ತೆ. ಅರ್ಜಿಯಲ್ಲಿ ಏನೇನು ಮಾಹಿತಿ ಇದೆ ಅದನ್ನೆಲ್ಲ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇದೇ ತಿಂಗಳು 27ನೇ ತಾರೀಕು ನಮ್ಮ ಮಾಗಡಿಯಲ್ಲಿ ಶ್ರೀ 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 ಶಿವಕುಮಾರ ಸ್ವಾಮೀಜಿಯವರ ಸಭಾಂಗಣದಲ್ಲಿ ನಡೀತಿರುವಂಥ ಕಾರ್ಯಕ್ರಮದಲ್ಲಿ ಸೊ ಇದರ ಬಗ್ಗೆ ಸಹ ಮಾಹಿತಿ ಸಿಗುತ್ತೆ. ಈ ಅರ್ಜಿ ಯಾವ ಥರ ಇದೆ, ಅರ್ಜಿಯಲ್ಲಿ ಏನೇನು ವಿಷಯ ತುಂಬಿದ್ದಾರೆ, ಇದನ್ನೆಲ್ಲ ನೋಡೋಣ. ಫಸ್ಟು ಅವ್ರು ಹಾಕಿದ್ದಾರೆ. ನಾನು ಈ ಒಂದು ಅರ್ಜಿನ ನಿಮಗೆ ಸಹ mmdeva ಪೇಜಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಹೋಗಿ ಡೌನ್ಲೋಡ್ ಮಾಡಿಕೊಂಡು ನೀವು ಭರ್ತಿ ಮಾಡಿಕೊಂಡು 27ನೇ ತಾರೀಕು ಬೆಳಗ್ಗೆ 11:30ರಿಂದ ಈ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ಆ ಸಮಯದಲ್ಲಿ ಬಂದ್ರಿ ಅಂದರೆ ನೀವು ಖಂಡಿತ ನಿಮ್ಗೊಂದು ಮಾಹಿತಿ ಸಿಗುತ್ತೆ. ವಧುನ ನೋಡ್ತಿರೋರು ವಧುನ ಫ್ಯಾಮಿಲಿನ ಬೇಕಾದ್ರೆ ಇಂಟ್ರೊಡ್ಯೂಸ್ ಮಾಡ್ಕೋಬೋದು, ವರ ನೋಡ್ತಾ ಇರೋದು ಬೇಕಾದ್ರೆ ನೀವು ಮಾಹಿತಿ ತಗೋಬೋದು. ವಧುವರರ ಅನ್ವೇಷಣಾ ಕಾರ್ಯಕ್ರಮಕ್ಕೆ ಅರ್ಜಿ ಆಹ್ವಾನ ಅಂತ ಹಾಕಿದ್ದಾರೆ. ದಿನಾಂಕ, ವಧುವರರ ಹೆಸರು, ವಧು ಅಥವಾ ವರ. ನೀವು ಹುಡುಗನ ಕಡೆಯವರಾದ್ರೆ ಹುಡುಗನ ಹೆಸರು ಮತ್ತೆ ಅವರ ಆಧಾರ್ ಕಾರ್ಡ್ ನಂಬರ್ ತಿಳಿಸ್ಬೇಕಾಗತ್ತೆ. ವಧು ವರರ ಹೆಸರು, ಆಧಾರ್ ಕಾರ್ಡ್ ಸಂಖ್ಯೆ, ಮೊಬೈಲ್ ನಂಬರ್, ಅವ್ರ ಮೊಬೈಲ್ ನಂಬರು, ಅವ್ರ ಉದ್ಯೋಗ ಏನ್ರಲ್ಲಿ ಯಾವುದು ಜಾಬ್ ಮಾಡ್ತಾ ಇದ್ದಾರೆ ಅವರು ಅದನ್ನ, ಅನುಭವ, ಮತ್ತೆ ತಿಂಗಳಿಗೆ ಎಷ್ಟು ಸ್ಯಾಲ್ರಿ ತಗೊಂತಾರೆ, ಅದು ವರ್ಷಕ್ಕೆ ಎಷ್ಟು ತಗೊಂತಾರೆ, ಮನೆಯ ಪೂರ್ತಿ ವಿಳಾಸ ಇದ್ರಲ್ಲಿ ಲಗತ್ತಿಸಬೇಕಾಗುತ್ತೆ. ಅವರ ಮಾತೃಭಾಷೆ, ಅವ್ರು ಯಾವ ಯಾವ ಭಾಷೆ ಮಾತಾಡ್ತಾರೆ, ಅವ್ರದ್ದು ಜನ್ಮ ದಿನಾಂಕ, ಅವ್ರ ಸಮಯ, ಎತ್ತರ, ಮತ್ತೆ ಜಾತಿ, ಗೋತ್ರ, ನಕ್ಷತ್ರ, ರಾಶಿ, ಇಷ್ಟನ್ನು ಇದರಲ್ಲಿ ಫಾರಮಲ್ಲಿ ಕೇಳಿದ್ದಾರೆ. ನಿಮ್ಮ ಜೀವನ ಸಂಗಾತಿ ಕುರಿತು ನಿಮ್ಮ ಅಪೇಕ್ಷೆ ಅಂದರೆ ವಧು ನೋಡ್ತಿರೋರು ವರ ಯಾವ ಥರ ಇರಬೇಕು ಅನ್ನೋದೊಂದು ಮೆಂಟಾಲಿಟಿ ಇತ್ತು ಅಂದರೆ ಅದು, ಅಥವಾ ವರ ನೋಡ್ತಿರೋರು ವಧು ಯಾವ ಥರ ಇರಬೇಕು ಅನ್ನೋದೊಂದು ಮೆಂಟಾಲಿಟಿ. ಇಲ್ಲಿ ಏನಂತ ಕೇಳಿದಾರೆ ಅಂದರೆ, ನೌಕರಿಯಲ್ಲಿರಬೇಕೆ ಅಂದರೆ ಜಾಬಲ್ಲಿ ಇರಬೇಕಾ ಅಥವಾ ಬಿಸ್ನೆಸ್ ಮಾಡ್ತಾ ಇರಬೇಕಾ, ಈ ಥರ ಇದೆ, ಅಥವಾ ರೈತರಾಗಿರ್ಬೋದಾ, ಈ ಥರ ಇದೆ. ಮತ್ತೆ ಜಾತಕ, ಅಥವಾ ಕೆಲವೊಬ್ರು ಸೆಕೆಂಡ್ ಮ್ಯಾರೇಜ್ ಅವರು ಇರ್ತೀರಾ. ಸೊ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಅಟೆಂಡ್ ಆಗ್ಬಿಟ್ಟು ಅವರು ಸಹ ಅರ್ಜಿನ ಭರ್ತಿ ಮಾಡಿ ಅವರು ಸಲ್ಲಿಸ್ಬೋದು. ಮತ್ತೆ ಕೆಳಗಡೆ ಕಾಲಮಿಗೆ ಬಂತು ಅಂದ್ರೆ ನಿಮ್ಮ ಕುಟುಂಬದ ಪೋಷಕರು ಹಾಗೂ ಸಹೋದರ ಸಹೋದರಿಯರ ವಿವರಗಳು, ಅದೊಂದು ಕಾಲಮ್ ಮಾಡಿದ್ದಾರೆ. ಒಂದು ಐದಾರು ಜಾಗ ಕೊಟ್ಟಿದ್ದಾರೆ. ಹೆಸರು, ಅವರ ಹೆಸರು ಬರೀಬೇಕು, ಸಂಬಂಧ ಯಾವ ಥರ ಆಗಬೇಕು ಅಂದ್ರೆ ಅಣ್ಣನೋ ತಮ್ಮನೋ ಅಥವಾ ಕಿರಿ ಲಾಸ್ಟ್ನೇ ಮಗನಿಗೆ ಮದುವೆ ಮಾಡ್ತಾ ಇದ್ದೀರಾ ಅಂದ್ರೆ ಅಣ್ಣ ಅಥವಾ ಅಕ್ಕ ಇರ್ತಾರೆ, ಅವರ ಡೀಟೇಲ್ಸ್ ಲಗತ್ತಿಸಬೇಕು. ಅವರು ಏನು ಓದಿದ್ದಾರೆ, ಅವ್ರ ವಯಸ್ಸು ಎಷ್ಟಾಗಿದೆ, ಮದುವೆ ಆಗಿದ್ಯಾ ಇಲ್ವಾ ಅಂತ ಎಲ್ಲ ಲಗತ್ತಿಸಬೇಕಾಗುತ್ತೆ. ಇದರಲ್ಲಿ ಕೆಳಗಡೆ ಇದರಲ್ಲಿ ಮ್ಯಾಟ್ರ್ ಹಾಕಿದ್ದಾರೆ. ದಿನಾಂಕ 27/7/2025ರಂದು ವಧುವರರ ಮಾಹಿತಿಗಳ ಅರ್ಜಿಗಳನ್ನು ಮಾಚಿದೇವರ ಜಯಂತಿ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವು ಶ್ರೀ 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 ಶಿವಕುಮಾರ ಸ್ವಾಮಿ ಸಭಾಂಗಣ, ಡೂಮ್ಲೈಟ್ ಸರ್ಕಲ್, ಮಾಗಡಿಯಲ್ಲಿ ನಡೆಯುತ್ತಿದ್ದು, ಇಲ್ಲಿ ಫೋಟೋ ಹಾಗೂ ಆಧಾರ್ ಕಾರ್ಡ್ ಪ್ರತಿ ಅರ್ಜಿಯನ್ನು ಭರ್ತಿ ಮಾಡಿ ಅರ್ಜಿ ಸ್ವೀಕೃತ ಕೌಂಟರ್ನಲ್ಲಿ ನೀಡುವುದು. ಸಂಘದಿಂದ ನಿಮಗೆ ಪ್ರತ್ಯೇಕವಾಗಿ ಕರೆ ಮಾಡಿ ಮುಂದಿನ ವಧುವರರ ಅನ್ವೇಷಣಾ ಕಾರ್ಯಕ್ರಮದ ದಿನಾಂಕ ತಿಳಿಸಲಾಗುವುದು. ಅಂದ್ರೆ ಸ್ನೇಹಿತರೆ, ಇಲ್ಲಿ ಏನ್ ತಿಳಿಸ್ಕೊಡ್ತಾ ಇದಾರೆ ಅಂದ್ರೆ 27ನೇ ತಾರೀಕು 7ನೇ ತಿಂಗಳು 2025ನೇ ಇಸ್ವಿ, ಅಂದ್ರೆ ಇದೇ ತಿಂಗಳು 27ನೇ ತಾರೀಕು ಭಾನುವಾರ ನಡೀತಿರುವಂತ ಕಾರ್ಯಕ್ರಮದಲ್ಲಿ, ಅಂದ್ರೆ ಪ್ರತಿಭಾ ಪುರಸ್ಕಾರ ನಡೀತಿದೆ ಅಂತ ಆಲ್ರೆಡಿ ನಾನು 3-4 ವಿಡಿಯೋ ಅಪ್ಲೋಡ್ ಮಾಡಿ ನಾನು ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ಸೊ ಡೂಮ್ಲೈಟ್ ಸರ್ಕಲ್ ಮಾಗಡಿಯಲ್ಲಿ ನಡೀತಾ ಇದೆ. ಸೊ ಈ ಕಾರ್ಯಕ್ರಮದಲ್ಲಿ ನೀವು ಅರ್ಜಿ ಸಲ್ಲಿಸಬಹುದು ಅಷ್ಟೇ ಅವ್ರು ಹೇಳ್ತಾರ ಪ್ರಕಾರ. Because ಅಲ್ಲಿ ಟೈಮ್ ಇರಲ್ಲ ಅನ್ಕೊಂತೀವಿ. Because ಅಲ್ಲಿ ನಡೀತಿರೋಂಥ ಕಾರ್ಯಕ್ರಮಗಳು ಒಂದು ಎರಡು ಅಲ್ಲ, ಸುಮಾರು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಯಾವ ತರ ಅಂದ್ರೆ ಪ್ರತಿಭಾ ಪುರಸ್ಕಾರ ಇದೆ, ಮತ್ತೆ ಪದ್ಮಶ್ರೀ ಪುರಸ್ಕೃತರು, ನಮ್ಮ ಸಮುದಾಯದ ಒಬ್ರು ಪದ್ಮಶ್ರೀ ಪುರಸ್ಕೃತಿಗೆ ಅರ್ಹರಾಗಿ ಪದ್ಮಶ್ರೀ ಪ್ರಶಸ್ತಿ ತಗೊಂಡಿದ್ದಾರೆ. ಅವ್ರಿಗೂ ಸಹ ಅಲ್ಲಿ ಒಂದು ಏನು ಗೌರವ ಸಮರ್ಪಣೆ ನಡೆಯುತ್ತೆ. ಅದಾದ್ಮೇಲೆ ಕಾರ್ಮಿಕ ಕಾರ್ಡ್ ವಿತರಣೆ ಮಾಡ್ತಾ ಇದ್ದಾರೆ, ಐರನ್ ಪೆಟ್ಟಿ ಕೊಡ್ತಾ ಇದ್ದಾರೆ, ಐರನ್ ಪೆಟ್ಟಿ ವಿತರಣೆ ಮಾಡ್ತಾ ಇದ್ದಾರೆ, ಮತ್ತೆ ಗ್ಯಾಸ್ ಸ್ಟವ್ ಅದನ್ನು ಇದು ಮಾಡ್ತಾ ಇದ್ದಾರೆ. ಸೊ ಮತ್ತೆ ಏನು ನಮ್ಮ ಮಡಿವಾಳ ನಿಗಮದಿಂದ ಯಾವ್ಯಾವ ಥರ ಎಲ್ಲ ಸೌಲಭ್ಯಗಳಿದೆ ಅದನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಇದೆಲ್ಲ ಕಾರ್ಯಕ್ರಮದ ಆದ ನಂತರ ಈ ಏನು ವಧುವರರ ಅನ್ವೇಷಣಾ ಈ ಸಮಯ ಇತ್ತು ಅಂದ್ರೆ ಅಲ್ಲೇ ಆಗ್ಬಹುದು ನಾನು ಕೇಳಿರೋ ಮಾಹಿತಿ ಪ್ರಕಾರ. ಸಮಯದ ಅಭಾವ ಏನಾದರೂ ಕಮ್ಮಿ ಇತ್ತು ಅಂದ್ರೆ ಖಂಡಿತ ಮುಂದಿನ ದಿನ ನಿಮ್ಗೆಲ್ಲರಿಗೂ ಈ ಇಂಡಿವಿಜುವಲ್ ಆಗಿ ಕಾಲ್ ಮಾಡಿ ಅವರು ಕರೆಸ್ಕೊಂಡು ಈ ಒಂದು ಕಾರ್ಯಕ್ರಮ ಮಾಡ್ತಾರೆ. ವಧುವರರು ತಮ್ಮ ದಾಖಲಾತಿಗಳನ್ನು ನೀಡಲು ನೇರವಾಗಿ ಸಂಪರ್ಕಿಸಬಹುದು. ಸಂಘದ ವಿಳಾಸ: ರಾಮನಗರ ಜಿಲ್ಲಾ ಮಡಿವಾಳ ಮಾಚಿದೇವರ ಸಂಘ, ನಂಬರ್ 6 ಬಿ ಸದಾನಂದ ರೆಡ್ಡಿ ನಿಲಯ, ವಾರ್ಡ್ ನಂಬರ್ 2, ವಿದ್ಯಾನಗರ, MB ರಸ್ತೆ, ಜಿಲ್ಲಾ ಪಂಚಾಯತ್ ಭವನ ಎದುರು, ರಾಮನಗರ ಟೌನ್, ಬೆಂಗಳೂರು ದಕ್ಷಿಣ.
ಈ ಥರ ಇದೆ ಮಾಹಿತಿ. ನೀವೇನಾದರೂ ಡೈರೆಕ್ಟಾಗಿ ನಾನು ಹಾಕಿರ್ತೀನಿ ಫಾರಮ್ನ. ನಾನು ಈ ಪೋಸ್ಟಲ್ಲ, ಕೆಳಗಡೆ ಪೋಸ್ಟ್ ನೋಡಿ, ಇದಕ್ಕಿಂತ ಮುಂಚೆ ಹಾಕಿರೋ ಒಂದು ಪೋಸ್ಟ್ ನೋಡಿ, ಆ ಪೋಸ್ಟಲ್ಲಿ ಫಾರಮ್ ಸಿಗುತ್ತೆ. ಫಾರಮ್ ನೀವು ಡೌನ್ಲೋಡ್ ಮಾಡಿಕೊಂಡು ಜೆರಾಕ್ಸ್ ಅಂಗಡಿಗೆ ಹೋದ್ರಿ ಅಂದರೆ ನಿಮ್ಗೆ ಜೆರಾಕ್ಸ್ ಮಾಡಿಕೊಡ್ತಾರೆ. ಸೊ ಜೆರಾಕ್ಸ್ ಆದ ನಂತರ ನೀವು ಫೋಟೋ ಎಲ್ಲ ಫಿಲ್ ಮಾಡಿಕೊಂಡು, ಫಾರಮ್ ಎಲ್ಲ ಫಿಲ್ ಮಾಡಿಕೊಂಡು, ಫೋಟೋ ಅಂಟಿಸ್ಕೊಂಡು ನೀವು 27ನೇ ತಾರೀಕು ತಂದು ಕೊಡಬೇಕಾಗುತ್ತೆ. ಸೊ ಇಲ್ಲಿ ಮೂರು ಜನದ ಹೆಸರು ನಾನು ಹೇಳ್ತೀನಿ. ಮೂರು ಜನದ ಹೆಸರಿಗೆ ಮೂರು ಜನದ ನಂಬರ್ ಕೊಡ್ತೀನಿ. ಮೂರು ಜನದ ಹೆಸರು ಹೇಳ್ತೀನಿ, ಮೂರು ಜನದ ನಂಬರ್ ಕೊಡ್ತೀನಿ. ಯಾರನ್ನಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು ಸಂಘದ ಪದಾಧಿಕಾರಿಗಳನ್ನ. ಫಸ್ಟ್ನೇದಾಗಿ ಶಿವಕುಮಾರ್ ಹೆಚ್ಚು, ಇವರು ಸಂಘದ ಅಧ್ಯಕ್ಷರು. ಇವರ ಮೊಬೈಲ್ ನಂಬರ್ ಹೀಗಿದೆ: 9740185169. ನೆಕ್ಸ್ಟ್ ಜಯದೇವ ವಿ ಅಂತ ಇದ್ದಾರೆ, ಸಂಘದ ಪ್ರಧಾನ ಕಾರ್ಯದರ್ಶಿ. ಅವರ ಮೊಬೈಲ್ ನಂಬರ್ ಹೀಗಿದೆ: 7760574278. ನೆಕ್ಸ್ಟು ಗಂಗಾ ಹನುಮಯ್ಯ ಅಂತ TB, ಇವರು ಬಂದು ಖಜಾಂಜಿ. ಇವರ ಮೊಬೈಲ್ ನಂಬರ್ ಹೀಗಿದೆ: 9902243295, 9902243295. ನಂಬರ್ನ ಇನ್ ಕೇಸ್ ಏನಾದರೂ ಎಂಕ್ವೈರಿ ಇತ್ತು ಅಂದರೆ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ದಯವಿಟ್ಟು 27ನೇ ತಾರೀಕು ನೀವು ಬಂದು ಕಾರ್ಯಕ್ರಮ ಅಟೆಂಡ್ ಆಗಿ, ಕಾರ್ಯಕ್ರಮದಲ್ಲಿ ನೀವು ತಂದಿರೋಂಥ ಫಾರಮ್ ಫಿಲ್ ಮಾಡ್ಬೋದು. ಫಿಲ್ ಮಾಡಿ ಅಲ್ಲಿ ನೀವು ಕೊಡ್ಬೋದು. ಅವತ್ತು ಸಮಯದ ಅಭಾವ ಏನಾದರೂ ಜಾಸ್ತಿ ಇತ್ತು ಅಂದರೆ ಖಂಡಿತ ಅವತ್ತೇ ಈ ಕಾರ್ಯಕ್ರಮವನ್ನು ಮುಗ್ದುಬಿಡುತ್ತೆ. ಇನ್ ಕೇಸ್ ಸಮಯದ ಅಭಾವ ಕಮ್ಮಿ ಇತ್ತು ಅಂದರೆ ಅವತ್ತು ಫಾರಮ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಇಂಡಿವಿಜುವಲ್ ಒಂದು ದಿವಸ ಕಾರ್ಯಕ್ರಮನ ಮಾಡಿಕೊಂಡು ಆ ಕಾರ್ಯಕ್ರಮಕ್ಕೆ ನಿಮ್ಮನ್ನೆಲ್ಲ ಕರೆಸುವಂಥ ಪ್ರಯತ್ನ ಮಾಡ್ತಾರೆ. ಅದು ಆದಷ್ಟು ಬೇಗನೆ ಆಗ್ಬಿಡುತ್ತೆ. ಸೊ ನೀವು ದಯವಿಟ್ಟು ನನಗೆ ಯಾರ್ಯಾರು ಮೆಸೇಜ್ ಮಾಡ್ತಾ ಇದ್ರಿ, ದಯವಿಟ್ಟು ಈ ಕಾರ್ಯಕ್ರಮನ ಮಿಸ್ ಮಾಡ್ಕೊಳಕ್ ಹೋಗಬೇಡಿ. ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಷ್ಟು ಜನ ನನಗೆ ಕಾಂಟ್ಯಾಕ್ಟ್ ಮಾಡ್ತಾ ಇದ್ರಿ, ಅವ್ರಿಗೆಲ್ಲ ನಾನು ಈಗ ನನ್ನ ಪರಿಸ್ಥಿತಿ ಯಾವ ಥರ ಇರುತ್ತೆ ಅಂದರೆ, ನನಗೆ ಅಷ್ಟೊಂದು ಮಾಹಿತಿ ಇರಲ್ಲ. ಈ ವಧುವರರ ಬಗ್ಗೆ ನನಗೂ ಅಷ್ಟೊಂದು ಮಾಹಿತಿ ಇರಲ್ಲ. ಸೊ ನಾನೇನು ಮಾಡ್ತಿದ್ದೆ, ನಮ್ಮ RR ವಧುವರರ ಕೇಂದ್ರದವ್ರದ್ದು ನಂಬರ್ ಕೊಟ್ಬಿಡ್ತಿದ್ದೆ. ಸೊ ಈಗ ನೀವು ಮುಂದೆಗಡೆ ಬಂದರು ಅಂದರೆ ಗಂಡಿನ ಕಡೆಯವರು ಬಂದಿರ್ತಾರೆ, ಹೆಣ್ಣಿನ ಕಡೆಯವರು ಬಂದಿರ್ತಾರೆ. ನೀವು ಲಗತ್ತಿಸಬೇಕಾದಂಥ ಸಮಯದಲ್ಲಿ ನೀವು ಬೇಕಾದ್ರೆ ಫಾರಂ ತಗೊಂಡು ನೋಡಿ, ನೀವೇ ಮಾತಾಡ್ಕೋಬೋದು. ಇದರ ಅರ್ಜಿ ಶುಲ್ಕ ಒಬ್ಬರಿಗೆ ಎಷ್ಟಿರುತ್ತೆ ಅಂದರೆ, ಒಂದು ಫಾರಮ್ಗೆ ಅರ್ಜಿ ಒಬ್ಬರಿಗೆ ನೀವು ಅರ್ಜಿ ಹಾಕ್ತಾ ಇದ್ದೀರಾ ಅಂತಂದರೆ 100 ರೂಪಾಯಿ ಅಂತ ಹಾಕಿದ್ದಾರೆ. ಅರ್ಜಿ ಶುಲ್ಕ 100 ರೂಪಾಯಿ ಅಂತ ಇಲ್ಲಿ ಹಾಕಿದ್ದಾರೆ. ನಿಮಗೆ ಫಾರಮಲ್ಲೆಲ್ಲ ಸಿಗುತ್ತೆ. ಫಾರಮ್ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ನೀವು ಡೌನ್ಲೋಡ್ ಮಾಡ್ಕೋಬೋದು. ಅಥವಾ ಪ್ರೊಫೈಲ್ ಒಂಚೂರು ಚೆಕ್ ಮಾಡಿ, ನಮ್ಮ mmdeva profile ಒಂಚೂರು ಚೆಕ್ ಮಾಡಿ. ಚೆಕ್ ಮಾಡ್ದಾದ್ಮೇಲೆ ಅಲ್ಲಿ ನಂದು ಎರಡೂ ನಂಬರ್ ಕೊಟ್ಟಿರ್ತೀನಿ. ಅದರಲ್ಲಿ ನಾನು 8088786076 ಈ ನಂಬರ್ಗೆ, 8088786076 ಈ ನಂಬರ್ಗೆ ನೀವು ಮೆಸೇಜ್ ಮಾಡಿಬಿಟ್ಟು ಏನು ಫಾರಂ, ವಧುವರರ ಫಾರಂ ಅಂತ ಕೇಳಿದ್ರೆ ನಾನು ನಿಮ್ಗೆ ಕಳಿಸ್ಕೊಡ್ತೀನಿ, ಬೇಕಾದ್ರೆ ವಾಟ್ಸಪ್ಪಲ್ಲಿ ಡೈರೆಕ್ಟಾಗಿ ಕಳಿಸ್ಕೊಡ್ತೀನಿ. ಸೊ ಈ ಥರ ಇದೆ ಇದ್ರ ಮಾಹಿತಿ. ಇಷ್ಟು ದಿನ ವಧುವರರ ಬಗ್ಗೆ ನನ್ನ ಹತ್ರ ಡೀಟೇಲ್ಸ್ ಕೇಳ್ತಾ ಇದ್ರಿ, ನನಗೆ ಅಷ್ಟೊಂದು ಬಗ್ಗೆ ಗೊತ್ತಿರಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ ಅದ್ರ ಬಗ್ಗೆ. ಸೊ ಯಾರ್ಯಾರು ವಧುವರರ ಏನು ಮಾಹಿತಿ ತಿಳ್ಕೊಬೇಕು ಅಂತಿದ್ದೀರಾ, ನೀವು ದಯವಿಟ್ಟು 27ನೇ ತಾರೀಕು ನಡೀತಿರೋಂಥ ಕಾರ್ಯಕ್ರಮ ರಾಮನಗರದಲ್ಲಿ ಮಡಿವಾಳ ಮಾಚಿದೇವರ ಏನು ಜಯಂತಿ ಹಾಗೂ ಪ್ರತಿಭಾ ಪುರಸ್ಕಾರ, ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಆಗಮಿಸಬೇಕು. ಕುಟುಂಬದಿಂದ ಆಗಮಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು. ಹಾಗೂ ದಯವಿಟ್ಟು ನೀವು ನೋಡ್ತಿರೋರು ಒಂದೊಂದು ಶೇರ್ ಮಾಡಿ, ನಿಮ್ಮ ಪ್ರೊಫೈಲಿಗೆ ಶೇರ್ ಮಾಡ್ಕೊಳ್ಳಿ. ಶೇರ್ ಮಾಡಿದ್ರೆ ಅಥವಾ ವಾಟ್ಸಪ್ಗೆ ಶೇರ್ ಮಾಡ್ತೀರೋ, ಫೇಸ್ಬುಕ್ಕಿಗೆ ಶೇರ್ ಮಾಡ್ತೀರೋ, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ. ಯಾಕೆ ಅಂದರೆ ನನಗೆ ಗೊತ್ತಿಲ್ಲದಿರೋ ಇರೋ ಇನ್ನೊಬ್ಬ ನನ್ನ ಸಮುದಾಯದವನು ಅವರ ಮಗಳಿಗೋ ಅಥವಾ ಮಗನಿಗೋ ಒಂದು ವಧುನ ವರರ ಒಂದು ಏನು ಮಾಹಿತಿ ತಿಳ್ಕೊಳ್ಳೋಕ್ಕೋಸ್ಕರ ಕಾಯ್ತಾ ಇರ್ತಾರೆ, ಅವ್ರಿಗೆ ಸ್ವಲ್ಪ ಹೆಲ್ಪ್ ಆಗಲಿ, ದಯವಿಟ್ಟು ಶೇರ್ ಮಾಡಿ. ಇದು ನಮ್ಮ ಸಮುದಾಯದ ಕೆಲಸ. ಸೊ ಹಾಗಾಗಿ ನೀವೆಲ್ಲರೂ ಶೇರ್ ಮಾಡಲೇಬೇಕು ಅಂತ ಕೇಳ್ತಾ ಇದ್ದೀನಿ. ಹೆಚ್ಚಿನ ಮಾಹಿತಿ ಬೇಕಾದರೆ 27ನೇ ತಾರೀಕು ಬನ್ನಿ. ಖುದ್ದು ನೀವೇ ಶ್ರೀ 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 ಶಿವಕುಮಾರ ಸ್ವಾಮೀಜಿಯವರ ಸಭಾಂಗಣ ಮಾಗಡಿಯಲ್ಲಿದೆ, ಡೂಮ್ಲೈಟ್ ಸರ್ಕಲ್ ಮಾಗಡಿಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. 27ನೇ ತಾರೀಕು ಬೆಳಿಗ್ಗೆ 11 ಗಂಟೆಯಿಂದ ಈ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಾ ಇದೆ. ನೀವೆಲ್ಲರೂ 9:30ಯಿಂದನೇ ಬರ್ಬೋದು. 9:30ಯಿಂದ ನಮ್ಮ mmdeva ಸಹ ಪ್ರಸ್ತುತಪಡಿಸ್ತಾ ಇದ್ದೀವಿ, ಸುಜಿತ್ ಮೆಲೋಡಿಸ್ ಹಾಗೂ ಸಿದ್ದರಾಜು ಮೆಲೋಡಿಸ್ ಅವರಿಂದ. ಸೊ ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ, ಗಾಯನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ನೀವೆಲ್ಲರೂ ಬರ್ಬೋದು. ಬೆಳಿಗ್ಗೆ 9:30ಗೆ ಬಂದರೆ ನಿಮಗೆ ತಿಂಡಿನೂ ಸಹ ಇದೆ, ಊಟನೂ ಸಹ ವ್ಯವಸ್ಥೆ ಎಲ್ಲ ಆಗಿರುತ್ತೆ. ನೀವು ದಯವಿಟ್ಟು ಕುಟುಂಬ ಸಮೇತರಾಗಿ ಆಗಮಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ಕೇಳ್ತಾ ಇದ್ದೀನಿ. ನಮಸ್ಕಾರ, ನಾನು ನಿಮ್ಮ ಮನೆ ಮಗ ಮಧು ಮಡಿವಾಳ್.